ದಕ್ಷಿಣ ಕಾಶಿಯಂದೇ ಪ್ರಖ್ಯಾತಿಗೊಂಡಿರುವ ಇತಿಹಾಸ ಪ್ರಸಿದ್ಧ ಗ್ರಾಮ ದೇವತೆಗಳಾದ ಕೊರಟಗೆರೆ ಪಟ್ಟಣದ ಕೋಟೆ ಮಾರಮ್ಮ ಹಾಗೂ ಕೊಲ್ಲಾಪುರದಮ್ಮ ತಾಯಿಯ ನೂತನ ದೇವಾಲಯ ಉದ್ಘಾಟನೆ ಹಾಗೂ ದೇವರುಗಳ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವ ಸಮಾರಂಭಕ್ಕೆ ಭಕ್ತ ಸಂಕುಲಕ್ಕೆ ಶ್ರೀ ಕೋಟೆ ಮಾರಮ್ಮ ಹಾಗೂ ಕೊಲ್ಲಾಪುರದಮ್ಮ ಕಟ್ಟಡ ನಿರ್ಮಾಣ ಸಮಿತಿ ವತಿಯಿಂದ ಸ್ವಾಗತವನ್ನು ಕೋರಲಾಗಿದೆ ಒಂದೂವರೆ ಕೋಟಿಗೂ ಅಧಿಕ ಹಣದಲ್ಲಿ ಭಕ್ತರ ಸಹಕಾರದಿಂದ ನಿರ್ಮಾಣವಾಗಿದೆ ಈ ಪುಣ್ಯ ದೇಗುಲ ಉದ್ಘಾಟನೆಯ ದಿವ್ಯ ನಿತ್ಯವನ್ನ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಸಿದ್ದರಾಬೆಟ್ಟ ಹಾಗೂ ಹನುಮಂತನಾಥ ಸ್ವಾಮೀಜಿ ಯಲೇರಾಂಪುರ ಮಠ ವಹಿಸಲಿದ್ದಾರೆ ಎಂದು ದೇವಸ್ಥಾನದ ಆವರಣದಲ್ಲಿ ಆಯೋಜಿಸಿದ ಪತ್ರಕರ್ತರ ಸಭೆಯಲ್ಲಿ ದೇವಸ್ಥಾನದ ಸಮಿತಿ ಸದಸ್ಯರು ತಿಳಿಸಿದರು ನಂತರ ಮಾತನಾಡಿದ ದೇವಸ್ಥಾನದ ಪ್ರಧಾನ ಅರ್ಚಕರು ಕೋಟೆ ಮಾರಮ್ಮ ತಾಯಿಯ ಇತಿಹಾಸವೇ ಗೋಚರ ಕೊರಟಗೆರೆಯ ಕೋಟೆ ಗುಂಡು ಮೈಸೂರಿನ ನಂಟು ರಾಜರ ಆಳ್ವಿಕೆಯಲ್ಲಿ ಮೈಸೂರಿನ ರಾಜಮನೆತನದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು ಕೋಟೆ ಮಾರಮ್ಮ ತಾಯಿಯನ್ನ ನಮ್ಮ ಪ್ರ ಕೊಡಿ ಎಂದು ಕೇಳಿದ್ರಂತೆ ಮೈಸೂರಿನಲ್ಲಿ ದೇವಸ್ಥಾನವನ್ನ ಕಟ್ಟಬೇಕಾದ್ರೆ ಒಂದು ಕಂಬವನ್ನ ನಿಲ್ಲಿಸಲಾಗದೆ ಇದ್ದಾಗ ರಾಜ ಮನೆತನದವರು ಕೇಳಿಕೊಂಡಾಗ ಕೊರಟಗೆರೆಯ ಮಾರಮ್ಮ ತಾಯಿ ಇಲ್ಲಿಗೆ ಬಂದಿದ್ದಾಳೆ ಅವಳಿಗೆ ಒಂದು ದೇವಸ್ಥಾನವನ್ನ ನಿರ್ಮಿಸಿ ಎಂದು ಕೇಳಿಕೊಂಡರಂತೆ ಅದರಂತೆ ನಿರ್ಮಾಣವಾಗಿದೆ ಈ ದೇವಸ್ಥಾನ ಈಗಲೂ ಕೂಡ ಮೈಸೂರಿನಲ್ಲಿ ಕೊರಟಗೆರೆ ಕೋಟಿ ಮಾರಮ್ಮ ತಾಯಿಯ ದೇವಸ್ಥಾನವಿದೆ ಇಡೀ ರಾಜ್ಯದಲ್ಲಿ ಬೇರೆ ಎಲ್ಲಿಯೂ ಕಾಣದ ವಿಸ್ಮಯ ಕೋಟೆ ಮಾರಮ್ಮ ತಾಯಿಯ ವಿಗ್ರಹ ಹಾಗೂ ಮೈಸೂರಿನ ಚಾಮುಂಡೇಶ್ವರಿ ತಾಯಿಯ ವಿಗ್ರಹ ಒಂದೇ ರೀತಿ ಕಾಣುತ್ತದೆ ಈಗಲೂ ಭಕ್ತಾದಿಗಳು ಪ್ರತ್ಯಕ್ಷವಾಗಿ ಕಾಣಬಹುದು ಎಂದು ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀಧರಾಚಾರ್ ತಿಳಿಸಿದರು ದೇವಸ್ಥಾನದ ಉದ್ಘಾಟನೆಯ ನಂತರ ನಿಮ್ಮ ಮುಂದೆ ಕೊರಟಗೆರೆ ಮಾರಮ್ಮ ತಾಯಿ ಹಾಗೂ ಕೊಲ್ಲಾಪುರದಮ್ಮ ತಾಯಿಯ ಇತಿಹಾಸವನ್ನ ತರುವ ಪ್ರಯತ್ನವನ್ನ ಮಾಡ್ತೇವೆ ದೇವಸ್ಥಾನದ ಪುನರ್ ಪ್ರತಿಷ್ಠಾಪನೆಯ ದಿನ ಅಂದ್ರೆ ಇಪ್ಪತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರದಿಂದ ಒಂದು ಐದು ಎರಡ್ ಸಾವಿರದ ಇಪ್ಪತ್ತೈದರ ಗುರುವಾರದವರೆಗೆ ಪಟ್ಟಣದಲ್ಲಿ ಮಾಂಸ ಆಹಾರ ಮಾರಾಟವನ್ನು ನಿಷೇಧಿಸಲಾಗಿದೆ ನಲವತ್ತೆಂಟು ದಿನಗಳ ಕಾಲ ಮಾಂಸ ಆಹಾರ ನಿಷೇಧ ಮಾಡಲಿರುವ ಕೋಟೆ ಮಾರಮ್ಮ ಹಾಗೂ ಕೊಲ್ಲಾಪುರದಮ್ಮ ದೇವಿಯ ಭಕ್ತಾದಿಗಳಿಗೆ ಈಗಾಗಲೇ ನಿಷೇಧವನ್ನ ಮಾಡಲಾಗಿದೆ ಹಾಗೂ ಒಂದನೇ ತಾರೀಕು ದೇವಸ್ಥಾನದ ಉದ್ಘಾಟನಾ ಸಮಾರಂಭ ನೆರವೇರಲಿದೆ ಊರು ಬಿಟ್ಟು ಹೋಗ್ಬಿಟ್ಟವಳೆ ಇಲ್ಲಿಲ್ಲ ನಾಲ್ಗಡೀ ಕೃಷ್ಣರಾಜ ಇದ್ದಾಗ ಇಲ್ಲಿ ಜಮಾಬಂದಿಗೆ ಬರೋರು ವೆಂಕಟೇಶ್ ಸ್ವಾಮಿ ದೇವಸ್ಥಾನ ಶ್ರೀ ಆರ್ ಶಾನ್ಭೋಗರು ಗೌಡ್ರು ಅವೆಲ್ಲ ಇದ್ರು ಜಮಾಬಂದಿಗೆ ಬಂದಾಗ ನಮ್ಮ ಮಾರಂತಾಯಿ ವಿಗ್ರಹವನ್ನು ನೋಡಿ ಆ ಮಹಾರಾಜರು ಈ ವಿಗ್ರಹ ನಮ್ಗೆ ಕೊಟ್ಟುಬಿಡಿ ನಿಮ್ಗೆ ಏನು ಬೇಕೋ ಬೇರೆ ಮಾಡಿಸ್ಕೊಡ್ತೀವಿ ಅಂತ ಕೇಳಿದಂಗಾಯ್ತಂಥವರು ನಮ್ಮ ಅವರು ನಿಮ್ಗೆ ಎಷ್ಟು ವಿನಾಪತಿ ಬೇಕಾದ್ರೂ ಹಾಕೊಟ್ಟು ವಿಗ್ರಹ ಕೊಡಿ ನಮಗೆ ಬೇಕು ಅಂತ ಕೇಳಿದ್ರು ಆವಾಗ ನಮ್ಮ ತಾತ ಅವರು ಅವರೆಲ್ಲ ಆಗಿನ ಕಾಲದಲ್ಲಿ ಭಾಳ ಇದಲ್ವ ಅವರು ಇಲ್ಲ ಸ್ವಾಮಿ ನಾವು ದೇವರು ಕೊಡಲ್ಲ ನೀವೇನು ಕೊಟ್ಟರು ಕೊಡಲ್ಲ ಆ ಯಮ್ಮ ನಿರ್ಮಿತವಾಗಿರ್ತಕ್ಕಂಥದ್ದು ಅದ್ಭುತವಾದ ಒಂದೇ ಕಣ್ಣಂತೇಳಿ ಆಚಾರ್ಯವ್ರಿಗೆ ಮೈಸೂರು ಹತ್ರ ಕಣ್ಣೂರು ಅಂತ ಹೇಳೋದು ನಮ್ಮ ತಾತ ಅವರು ಅಲ್ಲಿ ಹೆಮ್ಮನ್ನು ಮಾಡಿಸಿದ್ದು ಈ ಯಮ್ಮನ ಥರ ವಿಗ್ರಹ ಚಾಮುಂಡೇಶ್ವರಿ ಒಂದೇ ಇರೋದು ಹತ್ರ ಇವೆರಡು ಒಂದೇ ಥರ ಇರೋದು ಆವಾಗ ಆ ವಿಗ್ರಹವನ್ನು ಮಾಡಿಸ್ಕೊಟ್ಟರು ಇವ್ರು ಏನಂದ್ರು ಆಗಿರೋ ಕೊಡೋದು ಬೇಡ ಬಿಡಿ ಅಂತ ಹೇಳಿ ಒಟ್ಟೋಗ್ಬಿಟ್ಟರು ಆವಾಗ ಮಧ್ಯದಲ್ಲಿ ಏನು ಗಲಾಟೆಗಳಾಗಿ ಇಯಮ್ಮ ಊರು ಬಿಟ್ಟು ಹೋಗಿಬಿಟ್ಟವಳೆ ಇಲ್ಲಿಲ್ವೇ ಇಲ್ಲ ಅನ್ನಂಗಾಗಿತ್ತು ಆವಾಗ ಮೈಸೂರು ಅರಮನೆಯಲ್ಲಿ ಕಂಬ ನಿಲ್ಲಿಸ್ತಾ ಇದ್ದರು ಕಂಬ ಇದೆಲ್ಲ ನಮ್ಮ ತಾತ ತಾತುಗಳು ಹೇಳಿರೋದು ನಾನೇನು ಕೊಟ್ಟಿಲ್ಲ ಆಮೇಲೆ ಕಂಬ ನಿಲ್ಲಿಸ್ತಾ ಇದ್ದರು ಆ ಕಂಬ ಏನು ಮಾಡಿದ್ರು ನಿಲ್ತಿರಲ್ಲ ಏನೇನು ಎಂತೆಂತ ಬಂಡಿದ್ರು ಎಲ್ಲ ಬಂದು ಮಾಡಿದ್ರು ಆ ಕಂಬ ನಿಂತಿರಲ್ಲ ಆವಾಗ ಆಚಾರನ್ನೆಲ್ಲ ಕರೆಸಿ ಒಳ್ಳೊಳ್ಳೆ ವಿದ್ಯಾವಂತನ್ನೆಲ್ಲ ಕರೆಸಿ ಇದೇನು ಕಾರಣ ಏನು ಅಂತ ಕೇಳ ಹಿಂಗೆ ಮೈಸೂರು ಅರಮನೆ ಉತ್ತರ ಭಾಗದಲ್ಲಿ ಪರ್ಟಿಕಲ್ ಏರಿ ಇರ್ತಕ್ಕಂಥ ಕೋಟೆ ಮಾನವ ಬಂದವಳೆ ನೀವು ಅವ್ರನ್ನ ಕೇಳಕ್ಕೆ ಹೋಗಿದ್ದರೆ ದೇವ್ರನ್ನ ಕೇಳಕ್ಕೆ ಹೋಗಿದ್ರೆಲ್ಲ ಇಲ್ಲಿ ಬಂದಿದ್ದಾಳೆ ಅವಳಿಗೆ ಇಲ್ಲಿ ನನ್ನ ದೇವಸ್ಥಾನ ಮಾಡಿರಿ ಶುರು ಹೋಗ್ತದೆ ಅಂತ ಎಲ್ಲ ವಿಚಾರ ತಿಳಿಸ್ಬೋದು ಆವಾಗ ಮಹಾರಾಜರು ನಮ್ಮೂಲಿಲ್ವತ್ತು ಬೆಳಗ್ಗೆ ಇಟ್ಟು ಉಬ್ಬರಿಗೆ ಮೇಲೆ ಬಂದು ನಿಂತ್ಕೊಂಡು ನೋಡಿದ್ರೆ ಇಷ್ಟು ಹುಡುಗಿಯಾಗಿ ಅಲ್ಲಿ ನಿಂತಿದ್ರು ಉತ್ತರ ಭಾಗದಲ್ಲಿ ಅವಾಗ ಅಲ್ಲೊಂದು ದೇವಸ್ಥಾನ ಮಾಡವ್ರೆ ಉತ್ತರ ಭಾಗದಲ್ಲಿ ಈಗಲೂ ಇದೆ ಈಗಲೂ ಕೊಟ್ಟು ಮಾಡ್ಲಿ ಹೆಸರು ಹಾ ಉತ್ತರ ಭಾಗದಲ್ಲಿ ಅಲ್ಲಿ ಪೂಜೆ ನಡ್ಕೊಂಡ್ ಬಂತಲ್ಲಿ ಇಲ್ಲಿ ಪೂಜೆ ಕಮ್ಮಿ ಆಗ್ಬಿಟ್ಟು ಊರೇ ಬಿಟ್ಟು ಹೋಗ್ಬಿಟ್ಟು ಇಲ್ಲ ಅನ್ನೋದು ಆಮೇಲೆ ಆಮೇಲೆ ನಾನು ಇನ್ನ ಎಸ್ ಎಲ್ ಏನೇನೋ ಓದ್ತಾ ಇದ್ದೆ ನನಗನ್ನಿಸ್ತದೆ ಭಾಳ ಇತಿಹಾಸ ಪ್ರಸಿದ್ಧವಾದ ಕೋಟೆ ವಾರಮ್ಮ ಮತ್ತು ಮಲ್ಲಾಪುರದಮ್ಮ ಈ ದೇವರುಗಳು ಬಹುಶಃ ನಾನು ಈ ಊರಿಗೆ ಬಂದು ಸುಮಾರು ಎಪ್ಪತ್ತಾರು ಎಪ್ಪತ್ತೆಪ್ಪತ್ತೈದು ವರ್ಷ ಆಗಿದೆ ಈ ಊರಿಗೆ ಬಂದು ಅಂದರೆ ನನಗೆ ವಯಸ್ಸಿಗೆ ಎಪ್ಪತ್ತೈದು ಇಪ್ಪತ್ತು ವರ್ಷಕ್ಕಾಗಿ ಈ ಊರಿಗೆ ಬಂದಿದ್ದೆ ನಾನು ಹದಿನೈದು ವರ್ಷ ಇಪ್ಪತ್ತು ವರ್ಷಕ್ಕೆ ಬಂದಿದ್ದೆ ಅವತ್ತಿನ ಕೂಡ ಭಾಳ ಶಿಥಿರವಾದ ಒಂದು ದೇವಸ್ಥಾನ ಇತ್ತು ಇದಕ್ಕೆ ನಾನಿವತ್ತು ಏಕೆಂತಂದರೆ ನಾನು ಅಣ್ಣಪ್ತವರು ಒಂದು ಆಶ್ರತಿ ಯಾಕೆಂದರೆ ಅಣ್ಣಪ್ತವ್ರು ಹೊತ್ತು ಬಣಗಾರ ಇತ್ತು ಅನೇಕ ಸಾರಿ ನಂದು ಏನು ಊರೊಳಗಡೆ ಮನೆ ಇತ್ತು ಆ ಮನೆಯಲ್ಲಿ ಇಲ್ಲಿಂದ ಬರುವಾಗೆಲ್ಲ ಬರೋ ನಮ್ಮ ಮನೆ ಹತ್ರಕ್ಕೆ ಮಲಮು ಇದಕ್ಕೆ ಒಂದು ಕಾಲಕ್ಷೆ ಗೋಪ್ರ ಕಟ್ಬೇಕಲ್ಲಪ್ಪ ನಾನೇ ಮಾಡಿವೆ ಸೊಮ್ಮೆ ನಾನು ಬೇಕಾದ್ರೆ ಹತ್ತು ಸಾವಿರ ಬೇಕಾದ್ರೆ ದುಡ್ಡು ಕೊಟ್ಬಿಡ್ತೀನಿ ಆ ಜವಾಬ್ದಾರಿ ಬೇಡ ನನಗೆ ಅಂತ ಹೇಳಿ ಏನು ನಡೆದಿದ್ದು ನಾನು ಹೇಳ್ತೇನೆ ಇಲ್ಲವಲ್ಲವೂ ಕಟ್ಬಿಡ್ಬೇಕು ಗೋಪಾಡ ಕಟ್ಬಿಡ್ಬೇಕು ಮತ್ತೆ ಹಳೆ ದೇವಸ್ಥಾನ ನೋಡಿ ಪ್ರಕಟರ ಇಲ್ಲ ಕಿತ್ತಾಕ ಹೊಸು ಕಟ್ಟಬೇಕು ಇಲ್ವಾ ಸುಮ್ಮನೆ ಇಟ್ಬಿಡಿ ಅಂತ ನಾನು ಇಲ್ಲ ಬರೋ ಏನೋ ನವೀಕರಣ ನವೀಕರಣ ಮಾಡಲೇಬೇಕಪ್ಪ ಅಂದರೆ ನಾನು ಕೂಡ ಏನೋ ನಮಗೆ ಏನಾಗಬೇಕಾಯ್ತು ಅನ್ನೋದು ಏನೋ ಇಷ್ಟು ಕಟ್ಬಿಡೋ ಅಂತ ಅನ್ಕೊಂಡಿದ್ದೆ ಆದರೆ ಹೋಗಿ ಬಂದು ಏನು ಈ ಗುಂಪಿದೆ ಈ ಸಮಿತಿ ನಮಗೆ ಈ ಜವಾಬ್ದಾರಿನ ಕೊಡ್ತು ನೀನು ಮಾಡಬೇಕು ಅಂತ ನೀನು ಮಾಡಿಸ್ಬೇಕು ಅಂತ ಅದರಲ್ಲಿ ನಾನು ಮಾಡ್ತಿಲ್ಲ ಕೊಲ್ಲಾಪುರದಮ್ಮ ಮಾರಮ್ಮ ಮಾಡಿಸ್ಕೊಂಡಿದ್ದಾರೆ ಯಾಕೆಂದರೆ ಸಾಮಾನ್ಯವಾಗಿ ಇದು ಭಾಳ ವಿಶೇಷವಾಗಿದೆ ಯಾಕೆಂದರೆ ಈ ಬಲ್ಲಾಪುರದಮ್ಮ ಮಾರಮ್ಮ ಇಡೀ ಹತ್ತಳ್ಳಿಗೆ ಬೇಕಾದಂಥ ದೇವರು ನೀವು ನಮ್ಮ ಇರೋ ಅದನ್ನು ಕಿತ್ತಾಗ್ದಾಗ ಏನಪ್ಪ ನಾವು ಕಟ್ಟೆ ಕಾಕ್ತಾಯಿದ್ದೀನಿ ದುಡ್ಡು ಎಷ್ಟು ಬೇಕು ಅವ್ನು ಕೇಳಿದರೆ ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ಒಂದು ಕೋಟಿ ಕೇಳ್ತಾರೆ ಎಲ್ಲಿ ಥರದ್ದು ದುಡ್ಡು ಹೆಂಗೆ ಮಾಡೋದು ಅನ್ನತಕ್ಕಂಥ ಯೋಚನೆ ಇತ್ತಂತೆ ನಿಜವಾಗಲೂ ಅದು ಏನು ಅಂತಲೇ ಅರ್ಥ ಆಗ್ತದೆ ಅದಕ್ಕೆ ಯಾವ ಪವಾಡ ಇದೆಯೇ ಗೊತ್ತಿಲ್ಲ ಆ ಪವಾಡ ಥರ ನಡೆದೋಗ್ತದೆ ದೇವಸ್ಥಾನ ಅವನು ಕೂಡ ಯಾರೋ ಏನು ಶಿಲ್ಪಿ ಇದೆ ಮಾಲೀಕಪ್ಪ ಅವನು ಕೂಡ ಒಂದು ದಿವಸ ನಮಗೆ ತೊಂದರೆ ಕೊಡಲಿಲ್ಲ ನಾವು ಕೂಡ ಅಷ್ಟೇ ಸಹಾಯ ಮಾಡಿ ಇವತ್ತು ಸುಮಾರು ಒಂದು ಕೋಟಿ ರೂಪಾಯಿ ಮೇಲೆ ಖರ್ಚಾಗಿದ್ದವತ್ತು ಅವನಿಗೆ ನಾವು ಎಷ್ಟು ಐವತ್ತೈದು ಐವತ್ತೈದಿಂದ ಅರವತ್ತು ಲಕ್ಷ ಅವನು ಕೊಟ್ಟಿದ್ವಿ ಯಾರಿಗೆ ಶಿಲ್ಪಿ ಕೊಟ್ಟಿದ್ವಿ ಇನ್ನು ಮಿಕ್ಕಿದ್ದೆಲ್ಲ ನಾವು ಖರ್ಚು ಮಾಡ್ಕೊಂಡಿದ್ವಿ ಆದರೆ ದುಡ್ಡು ಅದೇ ರೀತಿ ದೇಣಿಗೆ ಐದು ಲಕ್ಷದಿಂದ ಹತ್ತು ಸಾವಿರದವರೆಗೂ ಐದು ಸಾವಿರದವರೆಗೂ ಕೊಟ್ಟಾರೆ ನಾವು ಹತ್ತು ಸಾವಿರ ಹೆಸರು ಹಾಕ್ತೀವಿ ಇಲ್ಲಿ ಯಾರೇ ಐದೈದು ಸಾವಿರ ಕೊಟ್ಟೋದು ಕೊಟ್ಟೋದ್ರು ಬಂದು ನಮಗೆ ಹನ್ನೆದೈದು ಸಾವಿರ ಕೊಡ್ತೀವಿ ಈಗ ನಮಗೆ ಅದು ಸಮಸ್ಯೆ ಆಗಿದೆ ಈಗ ಹೆಸರು ಎಲ್ಲ ಹಾಕ್ಬೇಕು ನಾವು ನಲವತ್ತೆಂಟನೇ ಕೂಡ ವಿಶೇಷವಾಗಿರುತ್ತೆ ಅವತ್ತು ಕೂಡ ಹೋಮ ಇರುತ್ತೆ ಕಡಿತ ಹೋಮ ಇರುತ್ತೆ ಅವತ್ತು ಕೂಡ ಅನ್ನಸದರ್ ಇರುತ್ತೆ ನಲವತ್ತೆಂಟನೇ ದಿವಸ ಅನ್ನಸದ್ರೆ ಮತ್ತು ಹೋಮ ಎರಡು ಇರುತ್ತೆ ಒಂದು ಜನರಲ್ಲಿ ಮನವಿ ಮಾಡ್ತಾ ನಮಗೆ ನಲವತ್ತೆಂಟು ದಿವಸ ಕೂಡ ನಮ್ಗೆ ಯಾರಾದ್ರೂ ಕೂಡ ಇಲ್ಲಿ ಬಂದು ನೋಂದಣಿ ಮಾಡ್ತಾರೆ ಅವರ ಪೂಜೆ ಮಾಡಿಸೋದಕ್ಕೆ ನೋಂದಣಿ ಮಾಡಿಸಿದ್ರು ಕೂಡ ಕೇಳ್ತಾರೆ ಸಹಾಯ ಮಾಡಿದರೆ ಅಥವಾ ಸಹಾಯ ಮಾಡಿರ್ಲಿ ಬಿಡಲಿ ಅವೆಲ್ಲೂ ಕೂಡ ಸುಮಾರು ಎರಡು ಸಾವಿರದ ಆರು ಜನಕ್ಕೆ ಕಟ್ಟುವಂಥ ಕಟ್ಟುವಂತ ಒಂದು ವ್ಯವಸ್ಥೆ ಕೂಡ ಮಾಡಿ ಅದಕ್ಕೆ ಬ್ಲಾನ್ ಹಾಕಿ ಯಾವ ರೀತಿ ಕೊಡಬೇಕು ಹೆಂಗ್ ಮಾಡಬೇಕು ಇಲ್ಲೇ ಕೊಡಲ್ಲ ಮನೆ ಮನೆಗೆ ಕೊಡೋದಾಗತಕ್ಕಂಥದ್ದು ಕೂಡ ಚಿಂತನೆ ಮಾಡ್ತಾ ಇದ್ದೀವಿ ಎರಡು ಸಾವಿರದ ಆರು ಜನಕ್ಕೆ ಏನು ಮಡ್ಲಿಕ್ಕಿ ಕಟ್ಟಬೇಕು ಸೀರೆ ಅಕ್ಕಿ ಬೆಲ್ಲ ಅಷ್ಟ ಅದು ಏನು ನಾಲ್ಕು ಸಾವಿರ ಬಂದಿದೆ ನಾಲ್ಕು ಸಾವಿರ ಮನೆ ಇದೆ ಅದರಲ್ಲಿ ಮುಸಲ್ಮಾನ ಬೇರೆ ಎಲ್ಲ ಇದ್ದಾರೆ ಅದೊಂದೂರು ಮನೆ ಅವರೇಜ್ ಒಂದು ವಾಡಿ ಬರ್ಬೋದು ಆದ್ರೆ ಇನ್ನೂರಲ್ಲಿ ಕೆಲವು ಕಡೆ ನಾವು ಕೊಡೋ ವ್ಯವಸ್ಥೆ ಇಲ್ಲ ನಾವು ಹೆಚ್ಚಿಗೆ ಕೊಡ್ತಾರದು ಹಳೆ ಸುತ್ತ ಏನು ನಮ್ಮ ಈ ದೇವಸ್ಥಾನ ಸುತ್ತಮುತ್ತ ಇದ್ದಾರೆ ಅವರಿಗೆ ಕೊಡಬೇಕು ಅನ್ನತಕ್ಕಂಥದ್ದು ವಿಶೇಷವಾದ ಕಾರ್ಯಕ್ರಮ ಈ ಕೊರಟಗೆರೆಯಲ್ಲಿ ಪ್ರಸಿದ್ಧವಾದ ಕ್ಷೇತ್ರ ಅನ್ನು ದಕ್ಷಿಣ ಕಾಶಿ ಅಂತಲೇ ಹೆಸರಾಗಿರ್ತಕ್ಕಂಥದ್ದು ಕೊರಟಕೆರೆ ಭೂಮಿ ಇತಿಹಾಸ ಇದೆ ಗೌಡರು ಆಳಿರ್ತಕ್ಕಂತಹ ಪ್ರದೇಶಗಳು ಗಂಗಾಧರೇಶ್ವರ ಕೋಟೆ ಮಾರಮ್ಮ ತಾಯಿ ಹಾಗೂ ಶ್ರೀ ಕಟ್ಟೆ ಗಣಪತಿಯವರು ಉದ್ಭವ ಮೂರ್ತಿಗಳು ಇದು ಒಳ್ಳೆ ಭೂಮಿ ಆ ತಾಯಿಯ ಸಂಕಲ್ಪದಂತೆ ಇತ್ತೀಚೆಗೆ ಎಲ್ಲ ಎಲ್ಲ ಪೂರ್ಣಗೊಳ್ತಾ ಪೂರ್ಣಗೊಂಡಿದೆ ಆಗಲಿ ನಿರ್ಮಾಣ ಪೂರ ಎಲ್ಲ ಪೂರ್ಣಗೊಂಡಿದೆ ದೇವಸ್ಥಾನದ ಕಾರ್ಯಗಳು ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ಚಾಲನೆಯನ್ನು ನಮ್ಮ ಅಧ್ಯಕ್ಷರಾದ ಎ ಬಲರಮ್ಮನವರು ಎಲ್ಲ ಕೊಟ್ಟಿದ್ದಾರೆ ಹಾಗೂ ನಮ್ಮ ಮಂಡಲ ಕಡೆಯಿಂದ ಎಲ್ಲ ಸೇವೆಗಳಿಂದ ಎಲ್ಲ ಸೇವೆಗಳು ಭಕ್ತಾದಿಗಳು ಬಂದು ಮಾಡ್ತಾ ಇದ್ದಾರೆ ಹಾಗೂ ಇಪ್ಪತ್ತೊಂಬತ್ತು ನಾಲ್ಕು ಇಪ್ಪತ್ತೈದು ಸು ಮಂಗಳವಾರ ಸಾಯಂಕಾಲ ಎಲ್ಲ ಮಂಗಳೆಯರಿಂದ ಗಂಗಾಭಾವನಿ ಪೂಜೆ ದೇವಸ್ಥಾನದಿಂದ ಹೊರಟು ತಳವಾರ ಭಾವಿಯಿಂದ ಅಲ್ಲಿ ಪೂಜೆ ಮುಗಿಸ್ಕೊಂಡು ಕಳಸ ಪ್ರತಿಷ್ಠಾಪನೆಗಳನ್ನು ಮಾಡಿಕೊಂಡು ಮುತ್ತೈದರ ಸಮೇತ ಬಂದು ದೇವಸ್ಥಾನದ ಆವರಣ ಪ್ರವೇಶ ಮಾಡಿ ಆನಂತರ ದೇವರ ಮೂಲ ಬಿಂಬದ ಅಂದರೆ ಪ್ರತಿ ಮೂಲ ವಿಗ್ರಹಗಳನ್ನ ಪುರ ಪುರಪ್ರವೇಶ ಆಗುತ್ತೆ ದೇವಸ್ಥಾನದಲ್ಲಿ ಶೈನ ಶಯನ ನಿವಾಸದಲ್ಲಿರ್ತೀವಿ ಆನಂತರ ಯಾಗಶಾಲ ಪ್ರವೇಶನ ಆಗುತ್ತೆ ಅದು ಮಂಗಳವಾರದ ಕಾರ್ಯಕ್ರಮ ಬುಧವಾರದ ಬೆಳಗ್ಗೆ ಕಾರ್ಯಕ್ರಮ ಒಂಬತ್ತು ಗಂಟೆಯಿಂದ ಶುರುವಾಗುತ್ತೆ ಪುಣ್ಯಾಹ ಗಣಪತಿ ಪೂಜೆ ಆರಾಧನೆ ಹಾಗೂ ವೈಶ್ವಕರ್ಮಣ ಕಳಸ ಸ್ಥಾಪನೆ ಹಾಗೂ ಮಾರಮ್ಮ ಹಾಗೂ ಕೊಲ್ಲಾಪುರದಮ್ಮನವರ ಪ್ರಧಾನ ಕಳಸ ಹೋಮ ಹಾಗೂ ಪ್ರಧಾನ ಕಳಸ ಪೂಜೆಗಳಿರುತ್ತೆ ಅದು ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿಯಾಗಿ ಲಘು ಪೂರ್ಣಾವತಿ ಕೊಡ್ತಾರೆ ಬುಧವಾರ ದಿವಸ ಬು ಬುಧವಾರ ಮಧ್ಯಾಹ್ನ ಬ್ರೇಕ್ ತೊಗೊಳ್ತಾರೆ ಅಂದರೆ ನಾಲ್ಕು ಗಂಟೆವರೆಗೂ ಪೂಜೆ ಇರಲ್ಲ ತಿರ್ಗ ಸಂಜೆ ನಾಲ್ಕೂವರೆಯಿಂದ ಹತ್ತು ಗಂಟೆವರೆಗೂ ಪ್ರತಿಯೊಂದು ಹೋಮನೂ ನಡೆಯುತ್ತೆ ಎಲ್ಲ ಸೂಕ್ತಗಳು ಹೋಮಗಳು ಮಾಡ್ತಾರೆ ನವಗ್ರಹ ಕಳಸುಗಳ ಆರಾಧನೆ ಹೋಮಗಳು ಮಾಡ್ತಾರೆ ಹತ್ತು ಗಂಟೆಗೊಮ್ಮೆ ಪೂರ್ಣಾವತಿ ಎಲ್ಲಗೂ ಪೂರ್ಣಾವತಿ ಕೊಟ್ಟು ಒಂದು ಪ್ರಸಾದ ಬರೆಯುವಾಗ ಬುಧವಾರ ದಿವಸ ರಾತ್ರಿ ಇರುತ್ತೆ ಹಾಗೂ ಗುರುವಾರ ಮುಖ್ಯವಾದ ದಿವಸ ಮೊನ್ನೆ ತಾರೀಕು ಕಾರ್ಮಿಕರ ದಿನಾಚರಣೆ ಅದು ಭಕ್ತರಿಗೆ ಅನುಕೂಲ ಆಗಲಿ ಅಂತ ಗೌರ್ಮೆಂಟ್ ಅದನ್ನು ಸಿಗುತ್ತೆ ಎಲ್ಲರೂ ಬಂದು ತಾಯಿ ದರ್ಶನ ಮಾಡಿ ಅವತ್ತಿನ ದಿವಸ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮೂಲ ದೇವರುಗಳ ಪ್ರತಿಷ್ಠಾಪನೆ ಆಗುತ್ತೆ ಬಂಧನ ಇರುತ್ತೆ ಆ ಬಂಧನ ಆದಮೇಲೆ ಮೇಲೆ ಸ್ವಾಮೀಜಿಗಳು ಸಿದ್ದರುಘಟ್ಟ ಸ್ವಾಮಿಗಳು ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳು ಹಾಗೂ ಯಲರಾಂಪುರದ ಹನುಮಂತ ಸ್ವಾಮಿ ಸ್ವಾಮಿಗಳು ಬಂದು ಅವರ ಅಮೃತ ಹಸ್ತದಿಂದ ಕಳಶ ರೋಹಣ ಆಗುತ್ತೆ ಮೇಲೆ ಗೋಪುರದ ಮೇಲೆ ಬ್ರಹ್ಮ ಕಳಶ ಸ್ಥಾಪನೆಯನ್ನು ಮಾಡ್ತಾರೆ ಅದಾದ ನಂತರ ಚಂಡಿ ಹೋಮ ಇರುತ್ತೆ ಆ ಚಂಡಿ ಹೋಮದಲ್ಲಿ ಹನ್ನೆರಡು ಗಂಟೆ ಅನಾ ಹನ್ನೊಂದುವನೆಯಿಂದ ಶುರುವಾಗುತ್ತೆ ಹನ್ನೆರಡುವರೆಗೆ ಮಹಾಪೂರ್ಣಾವತಿ ಕೊಡ್ತಾರೆ ಆ ಪೂರ್ಣಾವತಿ ಟೈಮಲ್ಲೂ ಸ್ವಾಮಿಗಳು ಇರ್ತಾರೆ ಅಪೂರ್ಣಾವತಿ ನಂತರ ಅಷ್ಟಾವಧನ ಸೇವೆ ಎಲ್ಲ ಸೇವೆಗಳು ಮುಗಿದು ಮಹಾಮಂಗಳಾರತಿ ಮಾಡಿ ಪ್ರಸಾದ ವಿನಿಯೋಗ ಆಗುತ್ತೆ ಅವರೆಲ್ಲ ಸೇರಿ ಅವ್ರಿಗೇನೆ ಇಲ್ಲ ನೀವು ಅಧ್ಯಕ್ಷತೆಯಲ್ಲಿ ಅದು ನಮ್ಮ ಬೇರೆ ಯಾರಾದರೂ ಅದರಲ್ಲಿ ಇದ್ದಾಗ ಅಷ್ಟೊಂದು ಅದಕ್ಕೆ ಮುದ್ದುವರಿ ಸಿಗೋದಿಲ್ಲ ನಿಮ್ಮ ಅಧ್ಯಕ್ಷತೆಯಲ್ಲಿ ಹಾಕಬೇಕು ಅಂದಾಗ ಅವರು ಕಾರಾಣವರು ಆಯ್ತು ಆ ತಾಯಿ ಸೇವೆ ಮಾಡಬೇಕು ಅಂತ ಎಲ್ಲರೂ ಇಚ್ಛೆ ಆಯಿತು ಅಂತ ನಾನು ಮಾಡ್ತೀನಿ ಅಂತ ಆ ದಿನ ಎಲ್ಲರೂ ಏನು ಅಭಿಪ್ರಾಯದ ಪ್ರಕಾರ ಎಲ್ಲರೂ ವಸ್ತಿನ ಜನ ಸೇರ್ಕೊಂಡ್ರು ಎಲ್ಲರ ಒಂದು ಸಮ್ಮುಖದಲ್ಲಿ ಒಂದು ಕಮಿಟಿ ಅಂತ ಆಯಿತು ಆ ಕಮಿಟಿ ನಾಮಕಾವಸ್ಥೆ ಅಷ್ಟೆ ಇಡೀ ಊರಿನವರೇ ಇದಕ್ಕೆ ಸಹಕಾರ ಕೊಟ್ಟುಕೊಂಡು ಇದನ್ನ ಒಂದು ಬೆಂಬಲವಾಗಿ ನಿಂತ್ಕೊಂಡು ಇದನ್ನ ಪೂರ್ಣ ಆಗೋದಕ್ಕೆ ಅವಕಾಶ ಆಯಿತು ಇದಕ್ಕೆ ಕಾರಣಕಂದ್ರೂ ತಾವು ಕೂಡ ಯಾಕೆ ಅಂತ ಅಂದರೆ ಇಡೀ ಒಂದು ನಾನು ಇತಿಹಾಸದಲ್ಲಿ ಇದುವರೆಗೂ ನೋಡಿದಂಗೆ ಪತ್ರಕರ್ತರು ಎಲ್ರು ಇಂಥದ್ದು ನಾವು ಒಂದು ದಾನ ಕೊಡೋಣ ಅನ್ನೋ ಒಂದು ಕಲ್ಪನೆ ಎಲ್ಲೂ ಇಲ್ಲ ನಮ್ಮ ಹೊಡಕೆರೆಯಲ್ಲಿರುವಂತ ನಮ್ಮ ಪತ್ರಿಕಾ ಒಂದು ಸ್ನೇಹಿತರು ತಾವೆಲ್ಲರೂ ಕೂಡ ನಾವು ಕೂಡ ಒಂದು ಧರ್ಮದ ಕಾರ್ಯಕ್ಕೆ ದಾನ ಮಾಡಬೇಕು ಅಥವಾ ನಾವು ಅದಕ್ಕೆ ಕೈ ಜೋಡಿಸ್ಬೇಕು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಅದು ಎಷ್ಟೇ ಅಮೌಂಟ್ ಆಗಲಿ ಅದಕ್ಕೆ ಬೆಲೆ ಇಷ್ಟು ಅದು ಅದಕ್ಕೆ ಅಗಾಧವಾದ ಬೆಲೆ ಇರ್ತದೆ ಎಷ್ಟೇ ಕೊಟ್ಟರು ಕೂಡ ಆ ತಾಯಿ ಸೇವೆ ಹಾಗಾಗ್ಬಿಟ್ಟು ಅವು ಕೂಡ ಅದಕ್ಕೆ ಒಂದು ಭಾಗಿಗಳಾಗಿ ಇವತ್ತಿನ ದಿನ ಈ ಒಂದು ಸೇವೆ ಪೂರ್ಣ ಆಗೋದಕ್ಕೆ ಅವಕಾಶ ಆಯಿತು ಈ ಇದೇ ರೀತಿ ನಮ್ಮ ಮಾಧ್ಯಮದ ಮಿತ್ರರು ಒಂದು ಮಾತನ್ನು ಕೇಳಿದರು ಈಗೇನೋ ಇಷ್ಟು ಆಗೋಯ್ತು ಮುಂದೆ ಇದನ್ನ ಹೇಗೆ ಇದನ್ನ ಮುಂದೆ ಸಾರೋದಾರು ಅನ್ನೋ ಒಂದು ಕಲ್ಪನೆ ಇದು ನಮ್ಮ ಮನಸ್ಸಿನಲ್ಲೂ ಇದೆ ಇದು ಹೌದು ಯಾಕೆ ಅಂದ್ರೆ ಇಷ್ಟು ಅಚ್ಚುಕಟ್ಟಾಗಿ ಇಷ್ಟು ಚೆನ್ನಾಗಿ ಎಲ್ಲ ಒಂದು ಸಹಕಾರದಿಂದ ಈ ಒಂದು ದೇವಸ್ಥಾನ ಕಂಪ್ಲೀಟ್ ಆಗ್ತದೆ ಇದು ಇದೇ ರೀತಿಯಿಂದ ಸಾರ್ವದ್ದು ಚೆನ್ನಾಗೇ ನಡ್ಕೊಂಡು ಹೋಗ್ಬೇಕು ಅದಕ್ಕೊಂದು ಒಂದು ರುಪ್ರದೇಶ ಬೇಕೇ ಬೇಕಾಗತ್ತೆ ಅದು ಖಂಡಿತ ನಿಜ ನೀವು ಹೇಳಿದಾಗೆ ಅದನ್ನು ಮುಂದೊಂದು ದಿನ ಈ ನಲವತ್ತೆಂಟು ದಿನ ಮಂಡಲ ಪೂಜೆ ಮುಗಿಯೋದ್ರೊಳಗಾಗಿ ಅದಕ್ಕೊಂದು ವ್ಯವಸ್ಥಿತವಾದ ಒಂದು ಏನಾದರೂ ಒಂದು ಒಂದು ಕಮಿಟಿ ಥರ ಮಾಡಿಕೊಂಡು ಊರ್ನೆಲ್ಲ ಎಲ್ಲ ಹಿರಿಯರನ್ನು ಸಮ್ಮುಖದಲ್ಲಿ ಸೇರಿಸ್ಕೊಂಡು ಅದರಲ್ಲಿ ಅದನ್ನೊಂದು ಮಾಡಿ ಇದು ಸಾರ್ವಜನಿಕ ಹೋಗ್ಬೇಕು ಅದರಲ್ಲಿ ಬರುವಂಥ ಆದಾಯ ಆಗಲಿ ಮತ್ತು ಖರ್ಚು ವೆಚ್ಚ ಆಗಲಿ ಒಂದು ವ್ಯವಸ್ಥಿತವಾಗಿ ಅದಕ್ಕೊಂದು ಲೆಕ್ಕಾಚಾರ ಇರೋ ಇರೋ ರೀತಿ ಇರಬೇಕು ಮುಂದೆ ಇದರಿಂದ ಇನ್ನೊಂದು ಇನ್ನೊಂದಕ್ಕೆ ಯಾವುದಕ್ಕೆ ಹೆಲ್ಪ್ ಆಗಿರ್ಬೇಕು ಇಲ್ಲಿ ಬರುವಂಥ ದುಡಿಮೆಯಿಂದ ಇನ್ಯಾವುದಾದ್ರೂ ಒಂದು ಒಳ್ಳೆಯ ಸತ್ಕಾರಕ್ಕೆ ವಿನಿಯೋಗನೂ ಕೂಡ ಆಗಬೇಕು ಆ ತಾಯಿ ಸೇವೆಯೂ ಆಗಬೇಕು ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡುವಂಥ ಅಭಿಪ್ರಾಯನೂ ಇದೆ ಇನ್ನು ಮುಂದೆ ಕೂಡ ಇದನ್ನು ಸರದ ನಡ್ಕೊಂಡು ಹೋಗೋದಕ್ಕೆ ತಾವೆಲ್ಲರೂ ಕೂಡ ಸಹಕಾರ ನೀಡಬೇಕು ಈ ಮೂರು ದಿನ ನಡೆಯುವಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿ ಈ ತಾಯಿಯ ಸೇವೆಯಲ್ಲಿ ತಾವು ಕೂಡ ಪಾಲ್ಗೊಳ್ಳಬೇಕು ಅಂತ